ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಎಲ್ಲರಿಗೂ ನನ್ನ ನಮಸ್ಕಾರಗಳು. ಇದೇ ಮೊದಲ ಬಾರಿಗೆ ನನ್ನ ಯೂಟ್ಯೂಬ್ ಚಾನಲನ್ನು ನೀವು ವೀಕ್ಷಣೆ ಮಾಡ್ತಿದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರ್ತಕ್ಕಂಥ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಇವತ್ತು ನಾನು ನಿಮಗೆ ನಮ್ಮ ಆತ್ಮಶಕ್ತಿ, ಧೈರ್ಯ, ಸ್ಥೈರ್ಯ ಇದ್ದರೆ ರಾಯರು ನಮಗೆ ಯಾವ ರೀತಿ ಅನುಗ್ರಹ ಮಾಡ್ತಾರೆ ಅಂತ ಹೇಳಿ ತಿಳಿಸೋದಕ್ಕೆ ಬಂದಿದ್ದೀನಿ. ಇದು ಬಹಳ ಮುಖ್ಯವಾದ ಅಂಶ ಆಗಿದೆ. ಕೆಲವೊಂದೊಂದು ಸಲ ನಾವು ಏನು ಮಾಡ್ತೀವಿ ಅಂದರೆ ತುಂಬ ಪ್ರಯತ್ನ ಪಡ್ತೀವಿ, ಇನ್ನೇನು ಪ್ರತಿಫಲ ಸಿಕ್ಕೇ ಬಿಡ್ತು ಅನ್ನೋ ಅಷ್ಟರಲ್ಲಿ ನಮಗೆ ಆ ಕೆಲಸಗಳು ಕೈಗೂಡಲ್ಲ. ಅವಾಗ ನಾವು ಬಹಳ ನಿರಾಸಕ್ತರಾಗ್ತೀವಿ, ತುಂಬ ಬೇಜಾರಾಗುತ್ತೆ ನಮಗೆ ಅಲ್ವಾ? ಅವಾಗ ನಾವೇನು ಮಾಡ್ತೀವಿ, ಅಯ್ಯೋ ನಮಗೆ ಎಷ್ಟೇ ಪ್ರಯತ್ನ ಪಟ್ಟರೂ ನಮಗೆ ಇಷ್ಟೇ ಫಲ ದೊರಕದೇನೋ, ನಾವು ಯಾಕೆ ಪ್ರಯತ್ನ ಪಡಬೇಕು ಅಂತ ಹೇಳಿ ಮೋಡ ಕವಿದ ಮನಸ್ಥಿತಿನ ಮಾಡ್ಕೊಂಡ್ಬಿಡ್ತೀವಿ. ಮಾಡಿಕೊಂಡು ಸೋಂಬೇರಿತನದಿಂದ ನಾವು ಮತ್ತೆ ಪ್ರಯತ್ನನ ಪಡೋದಕ್ಕೆ ಹೋಗೋದೇ ಇಲ್ಲ. ಮತ್ತು ಎಲ್ಲದ್ರ ಮೇಲೆ ನಂಬಿಕೆ ಕಳ್ಕೊಂಡ್ಬಿಡ್ತೀವಿ ನಾವು. ದೇವರ ಮೇಲೆ, ಪ್ರತಿಯೊಬ್ಬರ ಮೇಲೆ ನಾವು ನಂಬಿಕೆನೇ ಕಳ್ಕೊಂಡ್ಬಿಡ್ತೀವಿ. ನಾನೆಷ್ಟು ಪ್ರಯತ್ನ ಪಟ್ಟೆ, ನಾನೆಷ್ಟು ಪ್ರಾರ್ಥನೆ ಮಾಡಿದೆ, ಆದರೆ ಯಾಕೋ ನನಗೆ ಪ್ರತಿಫಲ ಸಿಗ್ತಾನೆ ಇಲ್ವಲ್ಲ ಅಂತ ಹೇಳಿ ತುಂಬಾ ನಾವು ಬೇಜಾರು ಮಾಡ್ಕೊಂಡ್ಬಿಡ್ತೀವಿ. ಆದರೆ ನಾವು ಆ ಥರ ಮಾಡಬಾರ್ದು. ಇವತ್ತೇ ಹೇಳ್ತಿದ್ದೀನಿ ಕೇಳಿ, ಮೋಡ ಕವಿದ ಮನಸ್ಥಿತಿಯನ್ನು ಹಿಂದೆ ಎತ್ತಿ ಕಸದ ಬುಟ್ಟಿಗೆ ಎಸೆಯಬೇಕು ನಾವು. ಯಾಕೆಂದರೆ ನಮಗೆ ಸಂಜೀವಿನಿ ಕೊಡಲು ರಾಯರು ಬೃಂದಾವನದಲ್ಲಿ ಕೂತಿದ್ದಾರೆ. ರಾಯರು ಸಂಜೀವಿನಿ ಕೊಡಲು ಅವರೇ ಸಿದ್ಧರಿರಬೇಕಾದ್ರೆ ನಾವು ಯಾಕೆ ತಗೊಳಕ್ಕೆ ಹಿಂಜರಿಬೇಕು ಅಂತ ನಾನು ಕೇಳೋದು. ರಾಯರ ಹತ್ರ ನಾವು ಸಂಜೀವಿನಿ ಪಡಿಬೇಕಾದ್ರೆ ನಾವು ಏನು ಮಾಡಬೇಕು? ರಾಯರು ನಮ್ಮ ತಲೆಯ ಮೇಲೆ ಅವರ ಕೈಗಳನ್ನಿಟ್ಟು ಆಶೀರ್ವಾದ ಮಾಡಬೇಕಂದ್ರೆ ಮುಖ್ಯವಾಗಿ ನಾವೇನು ಮಾಡಬೇಕು ಅಂದರೆ ನಮ್ಮ ಚಿಂತನೆ ತುಂಬಾ ಚೆನ್ನಾಗಿರಬೇಕು. ಏನಂತಂದರೆ ನಮ್ಮಲ್ಲಿರುವ ಕೆಟ್ಟ ಗುಣಗಳನ್ನು ನಾವು ಹಿಂದೆ ಬಿಡಬೇಕು. ನಾವು ಏನಂದರೆ ಮಾನವರು ಪ್ರತಿನಿತ್ಯ ಒಂದಲ್ಲ ಒಂದು ಜಂಜಾಟದಲ್ಲಿ ಮುಳುಗಿರ್ತೀವಿ. ದ್ವೇಷ, ಸಿಟ್ಟು, ಅಸೂಯೆ, ಕೋಪ ಇವೆಲ್ಲದರಲ್ಲೂ ನಾವು ತೊಡಗಿರ್ತೀವಿ. ಆದರೆ ರಾಯರ ಭಕ್ತರಾದ ನಮಗೆ ಇದು ಯಾವುದೂ ನಮ್ಮ ಮನಸ್ಸಿನಲ್ಲಿ ಇರಬಾರ್ದು. ಯಾರ ಮೇಲೂ ಕೋಪ ಬರಬಾರ್ದು, ಸಿಟ್ಟು ಬರಬಾರ್ದು, ದ್ವೇಷ ಸಾಧಿಸಬಾರ್ದು, ಅಸೂಯೆ ಪಟ್ಕೋಬಾರ್ದು ಅಲ್ವಾ? ನಾವು ಯಾವಾಗ ಈ ಕೆಟ್ಟ ಗುಣಗಳನ್ನು ನಾವು ನಮ್ಮ ಮನಸ್ಸಿನಿಂದ, ನಮ್ಮ ದೇಹದಿಂದ ನಾವು ತೆಗೆದಾಕ್ತೀವಿ, ರಾಯರು ಅಂದೇ ನಮಗೋಸ್ಕರ ಅನುಗ್ರಹ ಮಾಡಲು ಸಿದ್ಧರಿರ್ತಾರೆ. ದೇಹಬಲ, ಮನೋಬಲ, ಆತ್ಮಸ್ಥೈರ್ಯ, ಧೈರ್ಯಗಳನ್ನ ತುಂಬಿಕೊಂಡು ರಾಯರೇ, ನಾನು ಮಾಡುತ್ತಿರುವ ಈ ಕಾರ್ಯದಲ್ಲಿ ನೀವಿದ್ದೀರಾ, ನೀವೇ ನನ್ನ ಕೈಗಳನ್ನಿಡಿದು ಮುನ್ನಡೆಸ್ತಿದ್ದೀರಾ, ನನ್ನ ಯಶಸ್ಸಿಗೆ ನೀವೇ ಕಾರಣ, ನೀವು ನನ್ನ ಪರವಾಗಿ ಈ ಕೆಲಸವನ್ನು ನೀವು ಮಾಡ್ತೀರಾ ಅಂದು ಪ್ರತಿಯೊಂದು ಕೆಲಸದಲ್ಲೂ ನಾವು ರಾಯರ ಚಿಂತನೆಯನ್ನು ನಾವು ಮಾಡ್ತಾ ಹೋದರೆ ಖಂಡಿತವಾಗಿಯೂ ರಾಯರು ನಮಗೋಸ್ಕರ ಬಂದು ಅನುಗ್ರಹ ಮಾಡೇ ಮಾಡ್ತಾರೆ. ಈ ನಂಬಿಕೆ, ಈ ವಿಶ್ವಾಸ ನಾವು ರಾಯರ ಮೇಲೆ ದೃಢವಾಗಿ ಇಟ್ಕೋಬೇಕು ವೀಕ್ಷಕರೇ. ನಾವು ಯಾವಾಗ ನಮ್ಮ ಭಕ್ತಿನ ರಾಯರ ಮೇಲೆ ದೃಢವಾಗಿ ಇಡ್ತೀವಿ, ಖಂಡಿತ ರಾಯರು ನಮಗೋಸ್ಕರ ಮಂತ್ರಾಲಯದಿಂದ ಬಂದು ಕರದಲ್ಲಿ ಬರುವವರು ಅಂತ ಇದ್ದರೆ, ಏಕೈಕ ಗುರುಗಳಂದರೆ ಅದು ನಮ್ಮ ಗುರುರಾಯರು ಮಾತ್ರ ವೀಕ್ಷಕರೇ. ಆದ್ದರಿಂದ ರಾಯರ ಮೇಲೆ ದೃಢವಾದ ನಂಬಿಕೆ ಇರಲಿ. ಅದ್ರ ಜೊತೆಗೆ ನಮ್ಮ ದೇಹಬಲ, ಮನೋಬಲ, ಆತ್ಮಸ್ಥೈರ್ಯವನ್ನು ತುಂಬಿಕೊಂಡು ನಾವು ಮಾಡುವ ಕೆಲಸದಲ್ಲಿ ರಾಯರನ್ನು ನೆನೆದು ಶ್ರೀಹರಿಯನ್ನು ನೆನೆಯುತ್ತಾ ನಾವು ಮುಂದೆ ಹೋದರೆ ಖಂಡಿತ ಒಂದಲ್ಲ ಒಂದಿನ ರಾಯರು ನಮಗೆ ವಿಶೇಷವಾಗಿ ಅನುಗ್ರಹ ಮಾಡೇ ಮಾಡ್ತಾರೆ. ನಮ್ಮ ಸಮಯ ಬರುವ ತನಕ ನಾವು ಕಾಯಬೇಕು, ರಾಯರನ್ನು ನಂಬಬೇಕು. ನೀವು ಹೀಗೆ ಮಾಡಿದಲ್ಲಿ ಖಂಡಿತ ಗುರುರಾಯರು ಬಂದು ನಿಮಗೆ ಅನುಗ್ರಹ ಮಾಡ್ತಾರೆ. ಒಂದು ತಿಳ್ಕೊಳ್ಳಿ, ಯಾವಾಗಲೂ ನಮ್ಮ ಚಿಂತನೆ ತುಂಬ ಒಳ್ಳೆ ಚಿಂತನೆಗಳೇ ಆಗಿರಬೇಕು. ನಾವು ಮತ್ತೊಬ್ಬರಿಗೆ ಸಹಾಯ ಮಾಡಬೇಕು ಅನ್ನೋ ಚಿಂತನೆ ನಮ್ಮಲ್ಲಿ ಇರಬೇಕು. ನಾವು ಸಹಾಯ ಮಾಡ್ತೀವೋ ಮಾಡಲ್ವೋ ಅದು ಬೇರೆ ಪ್ರಶ್ನೆ, ಆದರೆ ಸಹಾಯ ಮಾಡೋ ಮನೋಭಾವನೆ ನಮ್ಮಲ್ಲಿ ಮೊದಲಿಗೆ ಬರಬೇಕು. ಆ ಮನೋಭಾವನೆ ಬಂದಲ್ಲಿ ಖಂಡಿತವಾಗಿಯೂ ರಾಯರು ಅದನ್ನೇ ನಮ್ಮಲ್ಲಿ ಇಷ್ಟಪಡೋದು. ಕೆಲವೊಮ್ಮೊಮ್ಮೆ ಬಾರಿ ನೀವು ಕೆಲವೊಂದು ಕಾರ್ಯಗಳನ್ನು ಕೈಗೊಳ್ಳಬೇಕಾದ್ರೆ ಅದು ತಪ್ಪು ಅಂತ ನಮ್ಮ ಮನಸ್ಸಿಗೆ ಬರುತ್ತೆ. ಅಯ್ಯೋ, ನಾನು ಮಾಡ್ತಿರೋದು ತಪ್ಪಲ್ವಾ, ನಾನು ಯಾಕೆ ಈ ಥರ ಮಾಡ್ತಾಯಿದ್ದೀನಿ ಅಂತ ಹೇಳಿ. ಆದರೂ ನಮ್ಮ ಮನಸ್ಸು ನಮ್ಮನ್ನು ಬೇರೆ ಕಡೆ ಎಳ್ಕೊಂಡು ಹೋಗುತ್ತೆ, ನಮ್ಮ ಕೈಯಿಂದ ತಪ್ಪು ಕೆಲಸಗಳನ್ನು ಮಾಡಿಸುತ್ತೆ. ಆ ತಪ್ಪು ಕೆಲಸಗಳನ್ನು ಮಾಡಿಸ್ಬೇಕಾದ್ರೆ ಒಂದು ಎಚ್ಚರಿಕೆ ಬರುತ್ತಲ್ವಾ, ಅಯ್ಯೋ ಇದು ನಾನು ಮಾಡ್ತಿರೋದು ತಪ್ಪಲ್ವಾ, ಆದರೂ ನಾನು ಯಾಕೆ ಈ ಥರನೇ ಮಾಡ್ತಾಯಿದ್ದೀನಿ ಅಂತ. ಆ ಸೂಚನೆ ಕೊಡದೆ ನಮ್ಮಲ್ಲಿರುವ ನಮ್ಮ ರಾಯರು, ಇಲ್ಲ ಮಗು ನೀನು ತಪ್ಪೆಜ್ಜೆ ಇಡ್ತಾ ಇದೆಯಾ ಅಂತ ರಾಯರೇ ನಮಗೆ ಸೂಚನೆ ಕೊಡ್ತಾರೆ. ಆದರೆ ಕೆಲವೊಂದೊಂದು ಸಾರಿ ಮೋಡ ಕಸಿದ ಮನಸ್ಸಿನಿಂದ ನಮ್ಮ ಮನಸ್ಸು ನಮ್ಮನ್ನು ಚಂಚಲಗೊಳಿಸುತ್ತೆ. ಅವಾಗವಾಗ ನಾವು ಅದಕ್ಕೆ ಯಾವುದಕ್ಕೂ ತಲೆ ಕೆಡಿಸ್ಕೊಡದೆ ದೃಢವಾಗಿ ರಾಯರೇ ನೀವಿದ್ದೀರಾ, ನಿಮ್ಮನ್ನು ನಾನು ನಂಬಿದ್ದೀನಿ ಅಂತ ಹೇಳಿ ನಾವು ಗುರುರಾಯರ ಪಾದಗಳಿಗೆ ಶರಣಾದರೆ ಖಂಡಿತ ರಾಯರು ಅನುಗ್ರಹಿಸುತ್ತಾರೆ ಅಲ್ಲವೇ? ಆದ್ದರಿಂದ ನಮ್ಮ ಆತ್ಮಶಕ್ತಿ, ಧೈರ್ಯ, ಸ್ಥೈರ್ಯವನ್ನು ಇಟ್ಕೊಂಡು ರಾಯರನ್ನು ವಿಶ್ವಾಸದಲ್ಲಿಟ್ಕೊಂಡು ನಾವು ಮುನ್ನಡೆದರೆ ಖಂಡಿತ ರಾಯರು ಅನುಗ್ರಹಿಸುತ್ತಾರೆ. ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ. ಓಂ ಶ್ರೀ ಗುರುಭ್ಯೋ ನಮಃ. ಶ್ರೀ ಗುರು ರಾಘವೇಂದ್ರಾಯ ನಮಃ. ಶ್ರೀ ಮೂಲರಾಮೋ ವಿಜಯತೆ, ಶ್ರೀ ಗುರುರಾಜೋ ವಿಜಯತೆ.